ರಾಜ್ಯ ಸರ್ಕಾರ ಗಿರೀಶ್ ಮೂರ್ತಿ ತಂದಿದೆ.
ಯಾವುದು?
ದರ್ಶನ್ ಕೊಲೆ ಆರೋಪ ವಿಚಾರ.
ದರ್ಶನ್ ವಿಚಾರ ಸರ್.
ಹ್ಞೂ
ಈಗ ಅದನ್ನೇ ಅಸ್ತ್ರವಾಗಿ ಬಳಸ್ಕೊಂಡು ಈ ಮೂಡ ಹಗರಣ ಡೈವರ್ಟ್ ಮಾಡೋಕ್ಕೆ ಅಥವಾ ಮಾಧ್ಯಮಗಳನ್ನ ಡೈವರ್ಟ್ ಮಾಡೋಕ್ಕೆ ಫೋಟೋ ಬಿಡುಗಡೆ ಮಾಡಿದ್ರಂತ ಜೋಶಿ ಅವರು ನಿನ್ನೆ ಆರೋಪ ಮಾಡೋದು, ಅದು ನಿಜ ಅಂತೀರಿ ಸರ್ ತಾವು?
ನೋಡಿ, ಒಂದು ನಾನು ಹೇಳ್ತೀನಿ, ಇವತ್ತು ಕೋರ್ಟ್ನಲ್ಲಿ ನಡೆದಂಥ ಪ್ರಕರಣಗಳು ಚಾರ್ಜ್ ಶೀಟ್ ಅಲ್ಲಿ ಹಾಜರು ಮಾಡ್ತಾರೆ, ಫೋಟೋಗಳನ್ನು ಅಲ್ಲಿ ಹಾಜರು ಮಾಡ್ತಾರೆ, ಅವೆಲ್ಲ ಕಸ್ಟಡಿ, ಕೋರ್ಟಿನ ಕಸ್ಟಡಿ ಒಳಗೆ ಇರ್ತಾವೆ. ಆ ಫೋಟೋಗಳು ಇವತ್ತು ಹೊರಗಡೆ ಬರ್ತಾವಂದರೆ ರಾಜ್ಯ ಸರ್ಕಾರ ನ್ಯಾಚುರಲ್ ಆಗಿ ಆ ಡಿಪಾರ್ಟ್ಮೆಂಟು, ಅಲ್ಲಿದ್ದಂಥ ವ್ಯವಸ್ಥೆ ಅವರೇ ಇದನ್ನು ಬಿಡುಗಡೆ ಮಾಡಿರ್ತಾರೆ. ಇದನ್ನು ಯಾಕೆ ಬಿಡುಗಡೆ ಮಾಡ್ತಾರಂತಂದರೆ ಡೆಫಿನೆಟ್ಲಿ ಜನರ ಮನಸ್ಸನ್ನು ಡೈವರ್ಟ್ ಮಾಡಲಿಕ್ಕೆ ಇದೆ 100% ಇದರಲ್ಲಿ ನಿಜಾಂಶ ಇದೆ. ಹೀಗಾಗಿ ಆ ರೀತಿಯಾದಂಥ ಒಂದು ಯಾವಾಗಲೂ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಈ ಡೈವರ್ಟ್ ಆಗಲಿಕ್ಕೆ ಎಲ್ಲ ರೀತಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರದ್ದು ಒಂದು ಅಂಗ ಈ ಫೋಟೋ ಬಿಡುಗಡೆ ಅಂತ ಹೇಳ್ತೀನಿ.
ಈ ಕೋವಿಡ್ ಹಗರಣನು ಅದಕ್ಕೆ ತಂದ್ರ ಸರ್. ಕೋವಿಡ್ ಹಗರಣ,
ಕೋವಿಡ್ ಹಗರಣ ಬಿಜೆಪಿ
ಯಾವುದು
ಕೋವಿಡ್ ಹಗರಣ.
ಕಾಲದಲ್ಲಿ ಕೋವಿಡ್ ಹಗರಣ ದಾಖಲೆ.
ನಾವು ಒಂದು ಹೇಳ್ತೀನಿ, 1.5 ವರ್ಷ ಸರ್ಕಾರ ಬಂದು ಆ ಹಗರಣ ಈ ಹಗರಣ, ಈ ಕೋವಿಡ್ದು ಹಗರಣ ಹೊರಗೆ ತರಬೇಕಾದ್ರೆ ಇಷ್ಟು 1.5 ವರ್ಷ ಬೇಕನ್ನೋ ಇವರಿಗೆ? ನಾವು ಪ್ರಶ್ನೆ ಕೇಳ್ತೀನಿ. ಇನ್ನೂ ಹತ್ತಾರು ಪ್ರಕರಣಗಳಿದ್ದಾವೆ, ಹತ್ತಾರು ಸ್ಕ್ಯಾಮ್ಗಳಿದ್ದಾವೆ ಅಂತ ಯಾವಾಗಲೂ ಹೇಳ್ತಾರೆ. ಹಾಗಾದ್ರೆ ಆ ಸ್ಕ್ಯಾಮ್ಗಳಿಗೆ ಇಲ್ಲಿವರೆಗೆ ಇನ್ವೆಸ್ಟಿಗೇಷನ್ ಯಾಕೆ ಮಾಡಲಿಲ್ಲ? ಈ ಮೂಡಾ ಹಗರಣ ಬಂದ ಮೇಲೆ ಎಲ್ಲವೂ ಡೈವರ್ಟ್ ಆಗುವಂಥದ್ದು ಸ್ಟಾರ್ಟ್ ಆಗಿದೆ. ಅದಕ್ಕೆ ನಾವು ಒಂದು ಯಾವಾಗಲೂ ಹೇಳ್ತಾ ಇದ್ದೀನಿ, ಬೇರೆ ಬೇರೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೀನಿ, ಮೊನ್ನೆ ಗುಲ್ಬರ್ಗ ಹೋದ ಹೇಳಿದ್ದೀನಿ, ಅರ್ಕಾವತಿ ಹಗರಣ ಅದನ್ನೇ ಅಸೆಂಬ್ಲಿಯಲ್ಲಿ ಆ ಹಗರಣವನ್ನು ಹೊರಗೆ ತೊಗೊಂಬಂದದ್ದು ವ್ಯಕ್ತಿ ನಾನು ಪ್ರತಿಪಕ್ಷ ನಾಯಕನಾಗಿ. ಅವತ್ತು ಆ ಫೈಲ್ಗೆ ನಾನು ಸಹಿ ಮಾಡಿಲ್ಲ ಅಂದಾಗ ಸಹಿ ಮಾಡಿದಂಥ ರೆಕಾರ್ಡನ್ನು ಹಾಜರು ಮಾಡಿದ್ವಿ. ಮುಂದೆ ನ್ಯಾಯಮೂರ್ತಿ ಕೆಂಪಣ್ಣವರ ಆಯೋಗ ನೇಮಕ ಆಯಿತು. ಅಲ್ಲಿಯೂ ಸಹಿತ ನಾವು ವಕೀಲರ ಮುಖಾಂತರ ಡಾಕ್ಯುಮೆಂಟ್ಸ್ ಎಲ್ಲ ಹಾಜರು ಮಾಡಿದ ಮೇಲೆ ಹಿಯರಿಂಗ್ ಆಯಿತು. ವರ್ಷಗಟ್ಟಲೆ ಹಿಯರಿಂಗ್ ಆಗಿ ಕೆಂಪಣ್ಣ ಆಯೋಗದವರು ರಿಪೋರ್ಟ್ ಕೊಟ್ಟಿದ್ದಾರೆ. ಅದನ್ನು ನಾನು ಸಾಚಾ ಅಂತ ಹೇಳ್ತಾರೆ ಸಿದ್ದರಾಮಯ್ಯನವರು. ನೀವು ಸಾಚಾ ಆಗಿದ್ದರೆ ಆ ಅರ್ಕಾವತಿ ಏನು ರಿಪೋರ್ಟ್ ಇದೆ ನ್ಯಾಯಮೂರ್ತಿ ಕೆಂಪಣ್ಣ ಆಯೋಗದ್ದು, ಅದನ್ನು ಅವರು ಅವತ್ತು ಮುಖ್ಯಮಂತ್ರಿ ಇದ್ದಾಗ ಸದನದಲ್ಲಿ ಮಂಡನೆ ಮಾಡಲಿಲ್ಲ. ಈಗ ಮುಖ್ಯಮಂತ್ರಿಯಾಗಿ ಅದನ್ನು ಮಂಡನೆ ಮಾಡಿ ಅದನ್ನು ಸಾರ್ವಜನಿಕವಾಗಿ ಬಹಿರಂಗ ಕೊಡಿಸಿ ನೀವು ಸಾಚಾ ಅಂತ ತೋರಿಸ್ರಲ್ಲ, ತೋರಿಸ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ಅಲ್ಲಿ ಆಯೋಗದಲ್ಲಿ ಏನೋ ಇವ್ರ ಬಗ್ಗೆ ಏನೋ ಒಂದಷ್ಟು ಕಮೆಂಟ್ ಆಗಿದೆ, ಇವ್ರು ತಪ್ಪಿದೆ ಅಂತ ಬರೆದಿದ್ದಾರೆ. ಆ ಹಿನ್ನೆಲೆಯಲ್ಲಿ ಅಂದು ಇವತ್ತು ಹೊರಗೆ ಹಾಕಲಿಕ್ಕೆ ಇವತ್ತು ಸಿದ್ದರಾಮಯ್ಯ ತಯಾರಿಲ್ಲ ಅಂತಂದರೆ ಸುಮ್ಮನೆ ಹೊರಗೆ ನಾನು ಸಾಚಾ ಅಂತ ಹೇಳೋದು ಅದಕ್ಕೆ ಬೇರೆ ರೀತಿಯಾದಂಥ ಅರ್ಥ ಮಾಡುವಂಥದ್ದು.
Okay sir, thank you sir.